ಗ್ರಾಮ ಪಂಚಾಯತಿ ಚುನಾವಣೆ ಬಂದಿದೆ.
ಹಾಂ ಹೇಳಿ.
ಚುನಾವಣೆ ಅಭ್ಯರ್ಥಿಯಾಗಿ ತಮ್ಮ ಮನೆಯವರ ಸೊಸೆಯವ್ರನ್ನ ನಿಲ್ಲಿಸಿದ್ದೀರಾ.
ಹಾಂ, ನಮ್ಮ ಸೊಸೆ ನಿಲ್ಲಿಸಿದ್ದೀನಿ. ಹಾಂ, ಹ್ಞೂ.
ಓಕೆ, ಏನು ಅಜೆಂಡಾ ಇಟ್ಕೊಂಡು ಚುನಾವಣೆಯಲ್ಲಿ?
ನಾನು ಅಜೆಂಡಾ ಅಂದರೆ, ನಾನು ಗ್ರಾಮ ಪಂಚಾಯತಿಲಿ ಫಸ್ಟ್ ಗೆಲ್ಲುವಾಗ ಜನತಾ ಕಾಲೋನಿಗಳಲ್ಲಿ ನಾನು ಆಗಲೇ ನೈಂಟಿ ನೈನಲ್ಲಿ ನನಗೆ ಅವಾರ್ಡ್, ನೈಂಟಿ ತ್ರೀಲಿ ನಾನು ಇದಾಗಿದ್ದು ಅಧ್ಯಕ್ಷ, ತುಂಬ ದಿನ ಆಯಿತು.
ಹ್ಞೂ ಹ್ಞೂ
ಆವಾಗ ಜನತಾ ಕಾಲೋನಿಗಳಿಗೆ ಲೈಟ್ ಕಂಬ ಇರಲಿಲ್ಲ, ಸರಿಯಾಗಿ ನೀರಿನ ವ್ಯವಸ್ಥೆ ಇರಲಿಲ್ಲ.
ಮನೆಗಳು ಇರಲಿಲ್ಲ.
ಚರ ಎಸ್ ಸಿ ಎಸ್ ಟಿಗಳಿಗೆ ಬರೀ ಗುಡ್ಲುಗಳಿದ್ದವು, ಗುಡಿಸಲುಗಳು.
ಗುಡಿಸಲುಗಳು.
ಅದರಲ್ಲಿ ನಾನು ಗೆದ್ದ ತಕ್ಷಣ Nagavara panchayat, Janata colony, S C colony ಮತ್ತು ಇನ್ನು ಬೇರೆ ಕಂಬ ಹಾಕಿಸಿ, ಅಂಗನವಾಡಿಗಳು, ಸ್ಕೂಲ್ಗಳು, ಮೈನ್ ನೀರು.
ಹ್ಞೂ
ನಾನು ನಮಗೆ ಶಾರ್ಟೇಜ್ ಆವಾಗ ಬರೀ ಎರಡೇ ಎರಡು ಲಕ್ಷ ಬರ್ತಾಯಿದ್ದಿತ್ತು.
ಹ್ಞೂ
ಅದರಲ್ಲಿ ನಾನು ಒಂದೊಂದು ಊರಿಗೆ ಮಾಡ್ಕೊಂಡು ಬಂದೆ. ಒಂದು ಊರಿಗೆ ಸ್ಕೂಲು, ಆ ಚಿಕ್ಕನಹಳ್ಳಿ ಗ್ರಾಮ ಅಂತಿತ್ತು, ಅದರಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೆ ಬರೀ ಎರಡು ರೂಮ್ ಇದ್ದು. ನಾನು ಹೋಗಿ ನೋಡಿಬಿಟ್ಟು, ಏನಪ್ಪ ಎರಡು ರೂಮಲ್ಲಿ ನೈನ್ತು ಅಲ್ಲ ಫಿಫ್ತು ಸೆವೆಂತು ಎಲ್ಲ ಹೆಂಗೆ ಮಾಡ್ತೀರ ನೀವು, ಮಕ್ಕಳು ಏನು ಓದ್ತಾರೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಜಿಲ್ಲಾ ಪಂಚಾಯತಿಗೆ ಹೋಗಿ ನಾನು ಸಿ ಒ ಸಿ ಒ ಅಂತಿದ್ದರು, ಸಿ ಎಸ್ ಸಿ ಎಸ್ಗೆ ಹೇಳ್ಬಿಟ್ಟು ಫಂಡ್ ತಂದುಬಿಟ್ಟು ನಾಲ್ಕು ರೂಮ್ ಮಾಡಿಸ್ದೆ. ನಾಲ್ಕು ರೂಮ್ ಅಲ್ಲದೆ ಎರಡು ರೂಮ್ ಅಲ್ಲದೆ ನಾಲ್ಕು ರೂಮ್ ಮಾಡಿಸಿ ಕಾಂಪೌಂಡ್ ಮಾಡಿಸಿ. ಆಮೇಲೆ ಗ್ರೌಂಡ್ ಇರಲಿಲ್ಲ ಹುಡುಗರಿಗೆ, ಲೈಟ್ ಇರಲಿಲ್ಲ, ನೀರಿನ ವ್ಯವಸ್ಥೆ ಇರಲಿಲ್ಲ. ಆ ಗ್ರೌಂಡಿಗೆ ನಮ್ಮದೇ ಟ್ರ್ಯಾಕ್ಟ್ರ್ ತೊಗೊಂಡೋಗಿ ಹೊಡೆದು ಎಸ್ ಸಿ ಆರ್ ವೈ ಅಂತ ಒಂದು ಸ್ಕೀಮ್ ಇತ್ತು, ಅದನ್ನೇ ನಮ್ಮ ಟ್ರ್ಯಾಕ್ಟ್ರ್ ತೊಗೊಂಡೋಗಿ ಹೊಡೆದ್ಬಿಟ್ಟು ಒಂದು ಅರ್ಧ ಎಕರೆ ಗ್ರೌಂಡ್ ಮಾಡಿಸ್ದೆ ಹುಡುಗರಿಗೆ ಆಟಾಡೋಕ್ಕೆ. ಈ ಸೀಸದ ಗಾಜು, ಕಳ್ಳಿ ಮೇಳೆ, ಮುಳ್ಳು ಎಲ್ಲ ಇತ್ತು. ಬೇಕಾದ್ರೆ ನೀವು ಹೋಗಿ ಅಲ್ಲಿ ಕೇಳಿ, ಅವೆಲ್ಲ ಮಾಡಿಸ್ಕೊಟ್ಟೆ. ಅಂಗನವಾಡಿ ಮಾ ಬಿಲ್ಡಿಂಗ್ ಮಾಡಿಸ್ದೆ ಅಷ್ಟೇ ದುಡ್ಡಲ್ಲಿ. ಎಲ್ಲ ಬ ಹೊರಗಡೆ ಸಿ ಒ ಇಂದ ತರ್ತಾಯಿದ್ದೆ, ಸಿ ಎಸ್ ಅಂತ ಇತ್ತು ಆಗ. ಅಲ್ಲಿಂದ ಹೋಗಿ ಫಂಡ್ಸ್ ಎತ್ಕೊ ಬರುವೆ, ನಮಗೆ ಫಂಡ್ಸ್ ಸಾಕಾಯ್ತಾ ಇಲ್ಲ, ನೀವು ಕೊಡೋದು ಎರಡೇ.
ಕೆಲಸ.
ನನ್ನ ಕರೆಸಿದ್ರು ಎಸ್ ಸಿ ಎಸ್ ಟಿಗೆಲ್ಲ. ನಾನು ತಾಲೂಕು ಪಂಚಾಯತಿಯಲ್ಲಿ ಇದ್ದಾಗ ರಾಜೀವ್ ಗಾಂಧಿ ಸ್ಕೀಮ್ ತಗೊಂಬಂದು ನೂರು ಮನೆ ಒಂದೇ ಸಾರಿ ಇದು ಮಾಡಿಸ್ದೆ. ಗುಡ್ಲು ರಹಿತ ಎಸ್ ಸಿ ಸಿ ಇವು ಎಲ್ಲ ನೀರಿನಲ್ಲಿ ಕರ್ಕೊಂಡು ಹೋಗಿ ಬಿಲ್ಡಿಂಗ್ ಕ ಇದು ಮಾಡಿಸ್ದೆ, ಅಪ್ರೂವಲ್.
ಸರ್ ನಾವು
ಮಾಕ್ಲಿ ಅಂತ ಒಂದು ಊರಿದೆ.
ಮೇಡಮ್, ಇವಾಗ
ತುಂಬ ರಸ್ತೆಗಳು ಚೆನ್ನಾಗಿ. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿದ್ದಾಗ ನರೇಗಾ ಸ್ಕೀಮ್ ತಂದರು, ಈಗಲೂ ಕೂಡ ಕೆಲಸ ಆಗ್ತಿರಲಿಲ್ಲ. ಆ ನರೇಗಾ ಸ್ಕೀಮಲ್ಲಿ ಮತ್ತು ಎಲ್ಲ ಒಳ್ಳೆ ಸಿ ಫಂಡ್ಸ್ ಬರುತ್ತೆ. ಜಾಬ್ ಕಾರ್ಡು ಅಂತಿದೆ, ಕೂಲಿಗಾರರಿಗೆ ಅಲ್ಲಿ ಇದು ಸಿಗುತ್ತೆ ಕೆಲಸ. ಕೊಡದೇ ಇದ್ದರೆ ಬೆಂಗಳೂರಿಂದ ಎಲ್ಲ ಬಂದು ಇಲ್ಲೇ ನೆಲೆಸಿದ್ರು. ಆಗೆಲ್ಲ ಬಂದರೆ ನಾನು ಮಾಡಿದ್ದೀನಲ್ಲ, ಅದಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತೀನಿ.
ನಿಮ್ಮ ಗ್ರಾಮ
ಜನತೆ ತುಂಬ ಮುಗ್ಧರು, ತುಂಬ ಒಳ್ಳೆಯ ಜನ. ಯಾವೊಂದು ತಂಟೆ, ಯಾವ ತಕರಾರಿಲ್ಲ, ಒಂದು ಗಲಾಟೆ ಇಲ್ಲ. ಹೊರಗಡೆಯಿಂದ ಬಂದವ್ರಿಗೂ ಸಹ ಅಷ್ಟೇ ಒಂದು ಚೆನ್ನಾಗಿ ನೋಡ್ಕೋತಾರೆ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಪಾರ್ಟಿ, ಆಮೇಲೆ ನಾವೆಲ್ಲ ಒಂದೇ. ಅವ್ರ ಮನೆಗೆ ನಾವು ಈಗಲೂ ಹೋಗ್ತೀವಿ, ಬರ್ತೀವಿ. ನಾವು ಎಲೆಕ್ಷನ್ ಟೈಮಲ್ಲಿ ಮಾತ್ರ, ಬಾಕಿದಾಗ ನಾವು ಪಾರ್ಟಿ ಮಾಡಲ್ಲ. ನಾ ಗೆದ್ದು ಕೆಲಸ ಮಾಡಿಕೊಟ್ಟೆ.
ಹ್ಞೂ.
ಸಿಲಿಂಡ್ರು ಮತ್ತು ಕ್ರಮ ಸಂಖ್ಯೆ ಎಷ್ಟು?
ಕ್ರಮ ಸಂಖ್ಯೆ
ಹತ್ತು. ಈಗ ನಾವು ನಾನು ಏನು ಹೇಳಿರೋದು ಅಂದರೆ, ನಾನು ಕಮಿಷನ್ ಮಾಡ್ತೀ ತಗೊಳ್ಳೋಕೂಡ್ದು. ನಾನು ತಗೊಂಡಿಲ್ಲ. ಎಷ್ಟು ಏನು ವರ್ಕ ಬಂತು, ವರ್ಕನ್ನು ಕ್ಲೀನಾಗಿ ಮಾಡಬೇಕು. ಮೊಗೇನಹಳ್ಳಿ ಗ್ರಾಮಸ್ಥರಲ್ಲಿ ನಾನು ವಿನಂತಿಸ್ಕೊಳ್ಳೋದೇನೆಂದರೆ, ಈ ಸಾರಿ ನಮ್ಮನ್ನು ಗೆಲ್ಲಿಸ್ಕೊಟ್ರೆ ನಮ್ಮ ಕಡೆಯಿಂದ ಸಿಲಿಂಡ್ರು ಮತ್ತು ಮುತ್ತಿನ ಹಾರ ಮತ್ತು ಇದು ಏನು ಕಟ್ಟಿಂಗ್ ಪ್ಲೇಯರು ಇಷ್ಟು ಜನ ನಿಲ್ಲಿಸಿದ್ದೀನಿ. ಅವರಿಗೆಲ್ಲ ಏನು ಹೇಳಿರೋದಂದರೆ, ಇನ್ನೂ ಹೆಚ್ಚಾಗಿ ಗ್ರಾಮದಲ್ಲಿ ಏನು ಕೆಲಸ ಇತ್ತು ಅವನ್ನೆಲ್ಲ ಹೆಚ್ಚಾಗಿ, ಯಾವ ಕೆಲಸ ಇದ್ರೂ ನೀಟಾಗಿ ಕೆಲಸ ಮಾಡಬೇಕು, ಒಂದು ಜನಕ್ಕೆ ಮೋಸ ಮಾಡಬಾರ್ದು. ನಾವೇನು ಆಶ್ವಾಸನೆ ಕೊಟ್ಟಿದ್ದೀವಿ ಅದನ್ನು ಈಡೇರಿಸ್ಬೇಕು. ನನ್ನ ಹೆಸರು ಕಾವೇರಮ್ಮ ಅಂತ. ನಮ್ಮಲ್ಲಿ ಎಲ್ಲ ಇದ್ದಾರೆ.
ಗ್ರಾಮ ಗ್ರಾಮ
ಇದು ಚನ್ನಪಟ್ಟಣ ತಾಲೂಕು ಎಚ್. ಮೊಗೇನಹಳ್ಳಿ ಗ್ರಾಮ, ರಾಮನಗರ ಜಿಲ್ಲೆ. ಮೊದಲು ಬ್ಯಾಂಗ್ಳೂರಿತ್ತು, ಈಗ ರಾಮನಗರ ಜಿಲ್ಲೆ ಮಾಡಿದ್ದಾರೆ.
Thank.